ಸಿದ್ದರಾಮಯ್ಯನವರ ನಂತರ ಸತೀಶ್ ಜಾರಕಿಹೊಳಿ ಅವರು ಉತ್ತರ ಅಧಿಕಾರಿಯಂತೆ. ಇದು ನಾವು ನೀವು ಹೇಳ್ತಾ ಇರುವಂತದ್ದಲ್ಲ. ಡಿಕೆಶಿ ಇಷ್ಟಾರ್ಥ ಪೂಜೆ, ಯತೀಂದ್ರ ಸತೀಶ್ ಅಸ್ತ್ರ. ದೀಪಾವಳಿ ಪಟಾಕಿ ಅಲ್ಲ, ಆಟಂ ಬಾಂಬ್ ಸ್ಫೋಟಗೊಂಡಿದೆ. ಮೊಳಗಿತು ಕ್ರಾಂತಿ ಕಹಳೆ, ಕೆರಳಿತು ಡಿಕೆ ಡಿಕೆ ಟೀ. ಸಿಎಂ ಬಳಿಕ ಸತೀಶ್ ಜಾರಕಿಹೊಳಿ ಜವಾಬ್ದಾರಿಯನ್ನ ನಿಭಾಯಿಸ್ತಾರ. ಸಿಎಂ ಗಾದಿ ಬಗ್ಗೆ ಹೊಸ ಬಾಂಬ್ ಸ್ಫೋಟಿಸಿದ್ದಾರೆ Yathindra Siddaramaiah. ಸಿಎಂ ಸಿದ್ದರಾಮಯ್ಯನವರ ನಂತರ ನಟಿ ಸತೀಶ್ಗೆ ಪಟ್ಟ ಸಿಗುತ್ತಾ? ಯತೀಂದ್ರ ಸಿದ್ದರಾಮಯ್ಯನವರ ಮಾತಿಗೆ ಶೇಕ್ ಆಗಿದ್ದಾರೆ ಡಿಕೆಶಿ. ಪುತ್ರ ಯತೀಂದ್ರನ ಮೂಲಕ ಚೆಕ್ಮೇಟ್ ಅನ್ನ ಇಟ್ರ ಸಿದ್ದು. ಯಾವಾಗ ಹೇಗೆ ರಾಜಕಾರಣದಲ್ಲಿ ಏನು ಬದಲಾವಣೆ ಆಗುತ್ತೆ ಅಂತ ಯಾರೊಬ್ರು ಕೂಡ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಯತೀಂದ್ರ ಸಿದ್ದರಾಮಯ್ಯನವರು ಇವತ್ತು ಕೊಟ್ಟಿರುವಂತಹ ಹೇಳಿಕೆ ಇದೆಯಲ್ಲ, ಅದೇ ಸಾಕ್ಷಿ ಅಂತ ಹೇಳ್ಬಹುದು.
ಹ್ಮ್. ಹೌದು.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ 2.5 ವರ್ಷಗಳ ಕಾಲ ಡಿಕೆ ಶಿವಕುಮಾರ್ ಅವರು ಆಡಳಿತವನ್ನ ನಡೆಸಬೇಕು ಅಥವಾ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತ ಇಡೀ ರಾಜ್ಯದ ಜನತೆ, ಅವರ ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ಇವತ್ತು ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟರಲ್ಲ ಹೇಳಿಕೆ, ಸಿದ್ದರಾಮಯ್ಯನವರ ನಂತರ ಸತೀಶ್ ಜಾರಕಿಹೊಳಿ ಅವರು ಉತ್ತರಾಧಿಕಾರಿ ಆಗ್ತಾರೆ. ಡಿಕೆ ಶಿವಕುಮಾರ್ ಹಾಗಾದ್ರೆ ಎಲ್ಲಿಗೋಗ್ಬೇಕು?
ಹ್ಮ್.
136 ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವಿನ ಉತ್ತುಂಗವನ್ನ ಏರಿದ್ರು. 136 ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸೋದಕ್ಕೆ ಡಿಕೆ ಶಿವಕುಮಾರ್ ಅವರು ಪಟ್ಟಂತಹ ಶ್ರಮ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಬಹಳ ದೊಡ್ಡ ಮಟ್ಟದ್ದು ಅಂತಾನೆ ಹೇಳ್ಬಹುದು.
ಹೌದು ಹೌದು ಚಂದ್ರಕಲಾ.
ಡಿಕೆ ಶಿವಕುಮಾರ್ ಅಂತಂದ್ರೆ ಕಾಂಗ್ರೆಸ್ನಲ್ಲಿ ಅವ್ರದ್ದೇ ಆದಂತಹ ಸ್ಥಾನಮಾನ ಇದೆ.
ಎಸ್.
ಹೈಕಮಾಂಡ್ನ ನಾಯಕರು ಕೂಡ ಡಿಕೆ ಶಿವಕುಮಾರ್ ಅಂತಂದ್ರೆ ಸೆಲ್ಯೂಟ್ ಹೊಡಿತಾರೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಎಫರ್ಟ್ ಅನ್ನ ಹಾಕಿದ್ದಾರೆ. ಹಗಲು ರಾತ್ರಿ ಅನ್ನೋದೇ ಶ್ರಮ ವಹಿಸಿದ್ದಾರೆ.
ಹ್ಮ್. ಹೌದೌದು.
ಅವರಿಗೆ ಈಗ ಸ್ಥಾನಮಾನ ಕೊಡದೆ ಜಾರಕಿಹೊಳಿಗೆ ಉತ್ತರಾಧಿಕಾರಿಯಾಗಿ ಮುಂದುವರಿಯೋದಕ್ಕೆ ಹೇಳ್ತಾರಾ?
ನಿಜಕ್ಕೂ ಅದು ಹರ್ಟ್ ಆಗೇ ಆಗುತ್ತೆ DCM DK Shivakumar ಅವ್ರಿಗೆ.
ಹೌದು
ಮತ್ತೊಂದು ಕಡೆ ಇವತ್ತು ಮಂತ್ರಾಲಯಕ್ಕೆ ಹೋಗಿದ್ರು, ಸಂಕಲ್ಪ ಮಾಡ್ಬೇಕಾದ್ರೆ ಅಲ್ಲೂ ಕೂಡ ಹೇಳಿದ್ರು, ನೀವೇ CM ಆಗ್ತೀರಾ ನೆಕ್ಸ್ಟ್ ಅಂತ ಕೂಡ ಹೇಳಿದ್ದಾರೆ.
ಹೌದು. ಹ್ಮ್ ಹ್ಮ್
ಅದಕ್ಕೂ ಕೂಡ ಈಗ ಒಂದ್ ಕಡೆ ಅದು ಒಂದ್ ಇರುತ್ತೆ ತಲೆಯಲ್ಲಿ, ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಟ್ಬಿಟ್ರೆ ಮತ್ತ ಕಡೆ ಹರ್ಟ್ ಆಗೇ ಆಗಿತ್ತೆ.
ಎಷ್ಟು ನೋವಾಗುತ್ತೆ. ಹೌದು ನೋಡಿ, ಒಂದು ಕಡೆ ಕ್ರಾಂತಿ ಕಹಳೆ ಮೊಳಗಿದೆ ಈಗಾಗಲೇ.
ಹ್ಮ್.
ಡಿಕೆ ಶಿವಕುಮಾರ್ ಅವರ ಟೀಮ್ ಕೂಡ ಕೆಂಡಾಮಂಡಲ ಆಗಿದೆ, ಬೇಜಾರಾಗೇ ಆಗುತ್ತೆ. ಯಾಕೆ ಡಿಕೆ ಶಿವಕುಮಾರ್ ಅವರು ಇದ್ದಂತಹ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಯಾಕೆ ಪ್ರಸ್ತಾಪ ಮಾಡಬೇಕು?
ಹೌದು ಹೌದು.
ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರಿಗೇನೆ ಈ ಬಾರಿ ಮುಖ್ಯಮಂತ್ರಿ ಆಗುವಂತಹ ಅಗತ್ಯತೆ ಇಲ್ಲ ನನಗೆ. 2028ಕ್ಕೆ ನಾನು ಮುಖ್ಯಮಂತ್ರಿ ಆಗ್ತೀನಿ, ಅಲ್ಲಿವರೆಗೂ ಕೂಡ ನಾನು ಇದು ತಂಟೆಗೆ ಹೋಗೋದಿಲ್ಲ, ಯಾರಾದ್ರೂ ಮುಖ್ಯಮಂತ್ರಿ ಆಗಿ ಏನಾದ್ರೂ ಮಾಡ್ಕೊಳ್ಳಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ ಓಪನ್ ಆಗಿನೇ.
ಹ್ಮ್. ಹೌದು ಹೌದು. ಎಸ್.
ಈಗ ಮಧ್ಯದಲ್ಲಿ ಜಾರಕಿಹೊಳಿ ಅವರ ಹೆಸರನ್ನ ಪ್ರಸ್ತಾಪ ಮಾಡುವಂತಹ ಅಗತ್ಯತೆ ಏನಿತ್ತು? ಇದು ತಂದಿಟ್ಟು ತಮಾಷೆ ನೋಡುವಂತದ್ದೇ ಅಲ್ವಾ?
ಹೌದು, ಆಬ್ವಿಯಸ್ಲಿ ಹಂಗೆ ಅನಿಸ್ತಾ ಇದೆ.
ಡಿಕೆ ಶಿವಕುಮಾರ್ ಅವರು ತುದಿಗಾಲಲ್ಲಿ ನಿಂತಿದ್ದಾರೆ, ಅವರು ಸಾಕಷ್ಟು ಕನಸುಗಳನ್ನ ಕಂಡಿದ್ದಾರೆ.
ಸುಮ್ನೆ ಹೆಸರು. ಹೌದು. ಹ್ಮ್ ಹ್ಮ್ ಹ್ಮ್.
ಅಟ್ಲೀಸ್ಟ್ ಒಂದು ಸರಿನಾದ್ರೂ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಮುಂಬರುವಂತಹ ದಿನಗಳಲ್ಲಿ ಯಾವ ಸರ್ಕಾರ ಅಧಿಕಾರಕ್ಕೆ ಬರುತ್ತೋ ಗೊತ್ತಿಲ್ಲ, ಬಟ್ ಇರುವಂತಹ ಸಂದರ್ಭದಲ್ಲಿ 2.5 ವರ್ಷಗಳ ಕಾಲ ಕೇಳ್ತಾ ಇದ್ದಾರೆ.
ಒಂದು ಬಾರಿ ಅವಕಾಶವನ್ನ ಮಾಡ್ಕೊಡಿ ಅಂತ ಅವರು ಕೂಡ ಕೇಳ್ಕೊಳ್ತಾ ಇದ್ದಾರೆ. ಈಗ ನೋಡಿದ್ರೆ ಸಿಎಂ ಸಿದ್ದರಾಮಯ್ಯ ಅವ್ರು ಹೇಳ್ಬಿಟ್ಟಿದ್ದಾರೆ, ನಾನೇ ಪೂರ್ಣಾವಧಿ ಸಿಎಂ ಆಗಂತ.
ಅಟ್ಲೀಸ್ಟ್
ಈಗ ಪೂರ್ಣಾವಧಿ ಸಿಎಂ ಅಂತ ಅವ್ರ ಅಪ್ಪನೇ ಹೇಳದ ಮೇಲೆ ಈಗ ಯಾಕೆ ಸತೀಶ್ ಜಾರಕಿಹೊಳಿ ಅವ್ರನ್ನ ಮಧ್ಯೆ ತರ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಈಗ ಇವ್ರ ಮನ್ಸಲ್ಲಿ DK Shivakumar ಅವರಿಗೆ ಸ್ಥಾನವನ್ನ ಬಿಟ್ಕೊಡ್ಬೇಕು ಅನ್ನೋದಿಲ್ಲ, ಅವ್ರಿಗೆ ಬಿಟ್ಟು ಬೇರೆ ಯಾರಿಗಾದ್ರೂ ಕೊಟ್ಬಿಡೋಣ, ಅಲ್ಲಲ್ಲ ಅವ್ರಿಗೆ ಬಿಟ್ಟು ಬೇರೆ ಯಾರಿಗಾದ್ರೂ ಕೊಡೋಣ ಅಂತ ಇಂಟೆನ್ಷನ್ ಅಲ್ವಾ ಇದು?
ಸುಮ್ನೆ ಹೆಸರು ಹೇಳಿ ಉರ್ಸ್ಬೇಕಂತ ಹೇಳಿ.
ಏನಾದ್ರೂ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ DK Shivakumar ಅವರ ಮೇಲೆ ಗೌರವ ಅಥವಾ ಅವರು ಕೂಡ ಪಾಪ ನಮ್ ತಂದೆ ರೀತಿ ಅವರು ಕೂಡ ಮುಖ್ಯಮಂತ್ರಿ ಆಗ್ಲಿ, ಸಿದ್ದರಾಮಯ್ಯ ಅವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, DK Shivakumar ಅವರು ಒಂದು ಬಾರಿ ಕೂಡ ಮುಖ್ಯಮಂತ್ರಿ ಆಗಿಲ್ಲ.
ಹೌದು
ಅವ್ರದ್ದೇ ಆದಂತಹ ಕನಸುಗಳಿದೆ.
ಹೌದು.
ಒಂದೇ ಒಂದ್ಸರಿ ಮುಖ್ಯಮಂತ್ರಿ ಪಟ್ಟ ಏರ್ಬೇಕು, ನಾನು ಕೂಡ ರಾಜ್ಯವನ್ನ ಆಳ್ಬೇಕು ಅನ್ನುವಂತಹ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಬಟ್ ಅವರು ಮುಖ್ಯಮಂತ್ರಿ ಆಗೋದು ದೊಡ್ಡ ವಿಷಯ ಅಲ್ಲ. ಬಟ್ ಅವ್ರಿಗೆ ಅವ್ರ ಮೇಲೆ ಇರುವಂತಹ ಹಗರಣಗಳು ಪ್ರಕರಣಗಳು ಅವರನ್ನ ಕಟ್ಟಿ ಹಾಕ್ತಾ ಇದೆ. ಸೊ ಯಾವಾಗ ಹೇಗೆ ದಾಳಿ ಮಾಡುತ್ತೋ IT raid ಮಾಡುತ್ತೋ ಗೊತ್ತಿಲ್ಲ.
ಕರೆಕ್ಟ್, ಹೌದು.
ಸೊ ಹಾಗಾಗಿ DK Shivakumar ಅವರು ಬಹಳ ಅಂದ್ರೆ ಬಹಳ ಹಲ್ಕೊಚ್ಕೊಂಡು ಕೂತ್ಕೊಂಡಿದ್ದಾರೆ. ಯಾರು ಏನೇ ಹೇಳಿಕೆಗಳನ್ನ ಕೊಟ್ಟರು ಕೂಡ I don't care ಅಂತಿದ್ದಾರೆ. ಬಟ್ ಪದೇ ಪದೇ ಈ ರೀತಿ ಚುಚ್ಚಿ ಚುಚ್ಚಿ ಮಾತಾಡೋದು ಎಂತವ್ರಿಗೂ ಕೂಡ ನೋವು ತರುತ್ತೆ.
ಸರಿಯಲ್ಲ. ಹೌದು ಹೌದು.
ಸಿಎಂ ಗಾದಿ ಬಗ್ಗೆ ಹೊಸ ಹೊಸ ಸ್ಫೋಟಕ ಹೇಳಿಕೆಗಳನ್ನ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಯತೀಂದ್ರ ಸಿದ್ದರಾಮಯ್ಯನವರು ತಿಳಿದಂತವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸುಪುತ್ರರು, ಯಾವ ರೀತಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಟ್ರೆ ಪಕ್ಷಕ್ಕೆ ಎಷ್ಟು ಡ್ಯಾಮೇಜ್ ಆಗುತ್ತೆ ಅಂತ ಮುಖ್ಯವಾಗಿ ಅವ್ರಿಗೆ ಗೊತ್ತಿರ್ಬೇಕು.
ಹೌದು.
ಅವ್ರಿಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಈ ರೀತಿ ಹೇಳಿಕೆಗಳನ್ನ ಕೊಡ್ತಾರೆ ಅಂತಂದ್ರೆ
ಇದನ್ನ ಹೈಕಮಾಂಡ್ ನಾಯಕರು ಅವ್ರು ಫೈನಲ್ ಮಾಡ್ತಾರೆ ಯಾರು ಸಿಎಂ ಆಗ್ಬೇಕು ಅಂತ ಹೇಳಿ. ಇವ್ರು ಏನೇನೋ ಬಾಯಿಗೆ ಬಂದಂಗೆ ಮಾತನಾಡ್ಬಿಟ್ರೆ ಹೆಂಗೆ?
ಹೌದು, ಒಂದು ಕಡೆ ಈ ಹೇಳಿಕೆಗಳನ್ನ ಕೊಡೋದ್ರ ಮುಖಾಂತರ ಯತೀಂದ್ರ ಸಿದ್ದರಾಮಯ್ಯನವರು ಚೆಕ್ಮೇಟ್ ಅನ್ನ ಇಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಹಾ,
ಮುಂದಿನ ದಿನದಲ್ಲಿ ಇದು ದೊಡ್ಡ ಮಟ್ಟದ ಸೀರಿಯಸ್ ಪೊಸಿಷನ್ ಹೋದ್ರೂ ಹೋಗಬಹುದು.
ಹೌದು
ಯಾಕಂದ್ರೆ ನೋಡಿ, ಸುಮ್ನೆ ಈಗ ಮನೇಲಿ ಮಾತಾಡದೆ ಮಕ್ಳು ಮಾತಾಡೋದಿಲ್ಲ ಅಲ್ವಾ?
ಹೌದೌದು
ಈಗ ತಂದೆ ತಾಯಿ ಏನ್ ಮಾತಾಡ್ತಿರ್ತಾರೋ ಅದನ್ನ ಮಕ್ಳು ಮಾತಾಡ್ತಾರೆ.
ಹೌದು.
ಸೊ ಹಾಗಾಗಿ ಎಲ್ಲ ಒಂದು ಕಡೆ DCM DK Shivakumar ಅವರಿಗೆ ಪಟ್ಟ ಸಿಗೋದ್ ಬೇಡ, ಅವ್ರಿಗೇನಾದ್ರೂ ಪಟ್ಟ ಕೊಡ್ಬೇಕು ಅಂತಂದ್ರೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಕೊಡೋಣ.
ಹ್ಮ್ ಹ್ಮ್
ನೀವೇನಾದ್ರೂ ಸ್ಥಾನಮಾನದಿಂದ ಅಂದ್ರೆ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿತೀರಾ ಅಥವಾ ಇಳಿಲೇಬೇಕು ಅಂತಂದ್ರೆ ಅವ್ರಿಗೆ ಬಿಟ್ಕೊಡಿ ಅಪ್ಪ ಅಂತ ಹೇಳಿರ್ತಾರೆ.
ಯಾಕಂತಂದ್ರೆ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಬಣದಲ್ಲಿ ಗುರುತಿಸ್ಕೊಂಡಂತ ನಾಯಕ.
ಹೌದು.
ಈಗ ಅವ್ರಿಗೆ ಕೊಟ್ರೆ ಒಂದು ಇದು ಇರುತ್ತೆ, ಅವ್ರ ಬಣದಲ್ಲೇ ಕೊಟ್ವಿ ಅಂತ ಹೇಳಿ. ಸೊ ಇವ್ರಿಗೆ ಯಾಕೆ ಕೊಡ್ಬೇಕು ಅನ್ನುವಂತ ಮೈಂಡ್ ಸೆಟ್ ಅವ್ರದ್ದು.
ಹೌದು ನೋಡಿ, ನಿಮ್ಮ ತಂದೆಯವರು ರಾಜಕೀಯದ ಕೊನೆಗಾಲದಲ್ಲಿದ್ದಾರೆ, ನಮ್ಮ ತಂದೆಯವರು ರಾಜಕೀಯದ ಕೊನೆಗಾಲದಲ್ಲಿದ್ದಾರೆ.
ಹ್ಮ್
ಕನಕದಾಸರ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಯತೀಂದ್ರ ಬಾಂಬ್ ಸಿಡಿಸಿರುವಂತದ್ದು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕಪ್ಪಲಗುದ್ದಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ವೈಚಾರಿಕವಾಗಿ ಪ್ರಗತಿಪರ ತತ್ವ ಸಿದ್ಧಾಂತ ಇರುವ ನಾಯಕ ಬೇಕು, ಮಾರ್ಗದರ್ಶನ ಮಾಡಿ ನೇತೃತ್ವ ವಹಿಸಿಕೊಳ್ಳುವ ನಾಯಕ ಬೇಕು. ಸಚಿವ ಸತೀಶ್ ಜಾರಕಿಹೊಳಿ ಅಂತಹ ಜವಾಬ್ದಾರಿಯನ್ನ ನಿಭಾಯಿಸ್ತಾರೆ. ಸತೀಶ್ ಮಾದರಿಯಾಗಿ ನಮ್ಮನ್ನ ಮುನ್ನಡೆಸ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಕಪ್ಪಲಗುದ್ದಿಯಲ್ಲಿ ಸತೀಶ್ ಜಾರಕಿಹೊಳಿ ಪರ ಬ್ಯಾಟ್ ಬೀಸಿದ್ದಾರೆ ಯತೀಂದ್ರ ಸಿದ್ದರಾಮಯ್ಯನವರು.
ಹ್ಮ್
ಇದರಲ್ಲೇ ಗೊತ್ತಾಗ್ತಾ ಇದೆ DCM DK Shivakumar ಅವರ ಸ್ಥಾನಮಾನ ಏನು ಅಂತ. ನಮ್ಮ ತಂದೆಯವರದ್ದು ರಾಜಕೀಯದ ಕೊನೆಗಾಲ ಗೊತ್ತಿರುವಂತಹ ವಿಷಯ. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಬಹಳ ವಯಸ್ಸಾಗಿದೆ. ಆಗಲೇ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. 2.5 ವರ್ಷಗಳ ಕಾಲ ಅಧಿಕಾರವನ್ನ ಪೂರ್ಣಗೊಳಿಸಿದ್ದಾರೆ.
ಹೌದು.
ಈಗ ಬಿಟ್ಕೊಟ್ರು ಏನ್ ತೊಂದರೆ ಇಲ್ಲ. ಬಿಟ್ಕೊಡೋದು ಯಾರಿಗೆ ಬಿಟ್ಕೊಡ್ತೀರಾ ಅದು ತಾನೇ ಇಂಪಾರ್ಟೆಂಟು. ಈಗ ಮಧ್ಯದಲ್ಲಿ ಯಾಕೆ ಸತೀಶ್ ಜಾರಕಿಹೊಳಿ ಅವರನ್ನ ತರ್ತಾ ಇದ್ದೀರಿ?
ಹ್ಮ್
DK Shivakumar ಅವರು ಹಾಗಾದ್ರೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? DK Shivakumar ಅವ್ರಿಗೆ ಹಾಗಾದ್ರೆ ಏನ್ ಕಡಿಮೆ ಆಗಿದೆ?
ಅವ್ರು ಎಷ್ಟರ ಮಟ್ಟಿಗೆ ಸರ್ಕಸ್ ಮಾಡ್ತಾ ಇದ್ದಾರೆ ಆ ಸ್ಥಾನವನ್ನ ಪಡ್ಕೊಳ್ಬೇಕು ಬೇಕು ಅಂತ ಹೇಳಿ ಇವ್ರು ನೋಡಿದ್ರೆ ಅವರೇ ಹೇಳ್ಬಿಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ 2028ಕ್ಕೆ ನಾನು ಆಗ್ತಿ ಅಂತ ಹೇಳುವ.
ಹಾ, ಉಳಿಸ್ಕೊಳ್ಳೋದಕ್ಕೆ. ಮುಖ್ಯಮಂತ್ರಿ ನಾನು. ಈಗ ವೈಚಾರಿಕವಾಗಿ ಪ್ರಗತಿಪರ ತತ್ವ ಇದೆಯಂತೆ ಸತೀಶ್ ಜಾರಕಿಹೊಳಿ ಅವರಿಗೆ, ಸಿದ್ಧಾಂತ ಇರುವಂತಹ ನಾಯಕ.
ಹ್ಮ್ ಹ್ಮ್ ಹ್ಮ್
ಹಂಗಂದ್ರೆ ಇವೆರಡೂ DCM DK Shivakumar ಅವರಲ್ಲಿ ಇಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ.
ಹೌದು,
ಅಷ್ಟೇ ಅಲ್ಲದೆ ಮಾರ್ಗದರ್ಶನ ನೀಡಿ ನೇತೃತ್ವವನ್ನ ವಹಿಸಿಕೊಳ್ಳುವಂತಹ ನಾಯಕತ್ವ ಅವರಲ್ಲಿ ಇದೆ. ಸತೀಶ್ ಜಾರಕಿಹೊಳಿ ಅವರು ಅಂತಂದ್ರೆ ಬಹಳ ಜವಾಬ್ದಾರಿಯುತ ವ್ಯಕ್ತಿ.
ಅವರೇ ಸೂಕ್ತ ಅಂತ ಹೇಳಿ. ಹೌದು. ಹ್ಮ್
ಸತೀಶ್ ಮಾದರಿಯಾಗಿ ನಮ್ಮನ್ನ ಮುನ್ನಡೆಸ್ತಾರೆ ಅನ್ನುವಂಥ ನಂಬಿಕೆ ಇದೆ ಅಂತ ಕಪ್ಪಲಗುದ್ದಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪರವಾಗಿ ಬ್ಯಾಟ್ ಅನ್ನ ಬೀಸಿದ್ದಾರೆ ಯತೀಂದ್ರ ಅವರು. ಯಾವ ಮರ್ಮ ಅಡಗಿದೆಯೋ ಗೊತ್ತಿಲ್ಲ. ಇಲ್ಲ ನೋಡಿ, DK Shivakumar ಅವರು ಸಂಕಲ್ಪದ ಬೆನ್ನಲ್ಲೇ ಉತ್ತರಾಧಿಕಾರಿಗಳ ದಾಳ, ಉತ್ತರಾಧಿಕಾರಿ ಆಗ್ತೀರಿ ಅಂತ ದಾಳವನ್ನ ಹೆಣೆದಿದ್ದಾರೆ.
ಹ್ಮ್ ಎಸ್ ಎಸ್
ಅಹಿಂದ ನಾಯಕತ್ವದ ದಾಳವನ್ನ ಉರುಳಿಸಿದ್ದಾರೆ ಡಾಕ್ಟರ್ ಯತೀಂದ್ರ.
ಎಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಂತರ ಯಾರು ಅನ್ನುವಂತಹ ಪ್ರಶ್ನೆ ಈಗ ಎದುರಾಗಿದೆ. ಸಚಿವ ಸತೀಶ್ ಜಾರಕಿಹೊಳಿ ಹೆಸರು ಮುನ್ನೆಲೆಗೆ ತಂದಿದ್ದಾರೆ ಯತೀಂದ್ರ. ಈ ಮೂಲಕ ಅಹಿಂದ ಸಮುದಾಯವನ್ನ ಒಗ್ಗೂಡಿಸುವಂತಹ ಪ್ರಯತ್ನ ಏನಾದ್ರೂ ನಡೀತಾ? ಡಿಕೆ ಶಿವಕುಮಾರ್ಗೆ ಕೌಂಟರ್ ಆಗಿ ಹೊಸ ನಾಯಕತ್ವದ ದಾಳವನ್ನ ಏನಾದ್ರೂ ಉರುಳಿಸಿದ್ರ? ರಾಜ್ಯ ರಾಜಕೀಯದಲ್ಲಿ ಮತ್ತೆ ಈಗ ಸುಂಟರ ಗಾಳಿ ಎದುರಾಗ್ತಾ ಇದೆ. ಸಚಿವ ಸತೀಶ್ ಜಾರಕಿಹೊಳಿ ಹೆಸರು ಈಗ ಮುನ್ನೆಲೆಗೆ ತಂದಿದ್ದಾರೆ ಯತೀಂದ್ರ. ಕಾರ್ಯಕ್ರಮದಲ್ಲಿ ಅವರ ಹೆಸರು ಬೇಕು ಅಂತಲೇ ಘೋಷಣೆ ಮಾಡಿದ್ದಾರೆ. ಅವರೇ ಒಂದು ಸ್ಥಾನಕ್ಕೆ ಸೂಕ್ತ ಅಂತ ಹೇಳಿ ಸಿಎಂ ಸ್ಥಾನಕ್ಕೆ. ಈ ಮೂಲಕ ಅಹಿಂದ ಸಮುದಾಯವನ್ನ ಹೇಗಾದ್ರೂ ಮಾಡಿ ಒಗ್ಗೂಡಿಸ್ಬೇಕು ಅನ್ನುವಂತಹ ಪ್ರಯತ್ನಕ್ಕೂ ಕೂಡ Yathindra Siddaramaiah ಅವರು ಪ್ರಯತ್ನ ಮಾಡಿದ್ದಾರೆ. ಇದಕ್ಕೆ DCM DK Shivakumar ಏನ್ ಸುಮ್ಮನೆ ಕುಂತಿಲ್ಲ, ಅವರು ಕೂಡ ಕೌಂಟರ್ ಕೊಟ್ಟಿದ್ದಾರೆ. ನೀವು ಸುಮ್ಮನೆರಪ್ಪ, ನೀವೇನ್ ಮಾತನಾಡೋದು ಅಂತ ಹೇಳಿ DK ಶಿವಕುಮಾರ್ಗೆ ಕೌಂಟರ್ ಆಗಿ ಹೊಸ ನಾಯಕತ್ವದ ದಾಳವನ್ನ ಕೂಡ ಈಗ ಉರುಳಿಸುವಂತಹ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ Yathindra Siddaramaiah ಅವರು.
ಹೌದು.
ನಿಜಕ್ಕೂ ಇದು ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗ್ತಾ ಇದೆ.
ಹೌದು, ಇದು ಎಲ್ಲ ಅನಗತ್ಯ ಅನ್ಸುತ್ತೆ.
ಹ್ಮ್
ಯಾಕಂದ್ರೆ ನೋಡಿ, ಈಗ ಎಲ್ಲವೂ ಕೂಡ ಸಮಾಧಾನ ರೀತಿಯಲ್ಲಿ ಹೋಗ್ತಾ ಇದೆ.
ಹೌದು
DCM DK Shivakumar ಅವರು ಕೂಡ ಸೈಲೆಂಟ್ ಆಗಿದ್ದಾರೆ. ಪಾಪ ಎಲ್ಲೋ ದೇವಸ್ಥಾನ ಮಠ ಮಂದಿರಗಳಿಗೆ ಸುತ್ತಾಡ್ತಾ ಇದ್ದಾರೆ.
ಹ್ಮ್ ಹೌದು
ನೋಡಿ, ಅವ್ರಿಗೂ ಈಗ ಹೆಂಗೆ ಅಂತಂದ್ರೆ ಅಟ್ಲೀಸ್ಟ್ 2.5 ವರ್ಷಗಳ ಕಾಲ ನಾನು ಅಧಿಕಾರವನ್ನ ನಡೆಸ್ತೀನಿ. ಈಗಾಗಲೇ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತಿದ್ದಾರೆ.
ಹೌದು ಹೌದು
ಸೊ ನವೆಂಬರ್ನಲ್ಲಿ ಏನಾದ್ರೂ ಬೆಳವಣಿಗೆ ಆಗಬಹುದು, DCM ಈಗ CM ಆಗಬಹುದು. ಸೊ ಆ ಆಸೆಯನ್ನ ಬಿಡೋದು ಬೇಡ. ಏನು CM ಸಿದ್ದರಾಮಯ್ಯವರು ಅವರ ಆಸೆಯನ್ನ ಬದಿಗೊತ್ತಿ ನನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡಬಹುದು ಅಂತ ಜಾತಕ ಪಕ್ಷಿಯಂತೆ ಕಾತರದಿಂದ ಕಾಯ್ತಿದ್ದಾರೆ. ಅಷ್ಟೊತ್ತಿಗಾಗ್ಲೇ ಈತ ಏನು ಯತೀಂದ್ರ ಸಿದ್ದರಾಮಯ್ಯನವರು ಹೊಸ ಬಾಂಬನ್ನ ಸಿಡಿಸೇ ಬಿಟ್ರು. ಜಾರಕಿಹೊಳಿ ಅವರಿಗೆ ಒಂದು ನಾಯಕತ್ವದ ಒಂದು ಏನು ಆ ಚಾರ್ಮ್ ಇದೆ, ಅವ್ರು ಎಲ್ಲನನ್ನ ನಡ್ಸ್ಕೊಂಡು ಹೋಗ್ತಾರೆ, ಇನ್ಕ್ಲೂಡಿಂಗ್ ಅಸ್, ಅಂದ್ರೆ ನಮ್ಮನ್ನು ಕೂಡ ನಡ್ಸ್ಕೊಂಡು ಹೋಗುವಂತ ತಾಕತ್ತು ಅವರಲ್ಲಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಹ್ಮ್ ಹೌದು ಹೌದು ಹೌದು
ಎಲ್ಲ ಒಂದ್ ಕಡೆ ಅವರನ್ನ ಹೊಗಳಿ DCM DK Shivakumar ಅವರನ್ನ ತೆಗಳು ಬಿಟ್ಟಿದ್ದಾರೆ.
ಹ್ಮ್ ಕೆಳಗೆ ಮಾಡುವ. ಹೌದು.
ಸೊ ಹಾಗಾಗಿ DK ಶಿವಕುಮಾರ್ಗೆ ಕೌಂಟರ್ ಆಗಿ ಹೊಸ ನಾಯಕತ್ವದ ದಾಳವನ್ನು ಕೂಡ ಹೂಡಿದ್ದಾರೆ. ಹಾಗಾಗಿ ರಾಜ್ಯ ರಾಜಕೀಯದಲ್ಲಿ ಮತ್ತೆ ಸುಂಟರ ಗಾಳಿ ಹೇಳುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇರುವಂತದ್ದು. ನೋಡಿ, ಬಲಿಪಾಡ್ಯಮಿ ಆಕ್ಚುಲಿ ಇವತ್ತು ಹೇಳ್ಬೇಕಂತಂದ್ರೆ ದೀಪಾವಳಿಯ ಮೂರನೇ ದಿನ ಆಗಿದೆ ಬಲಿಪಾಡ್ಯಮಿ ಇವತ್ತು.
ಹ್ಮ್
ಇವತ್ತಿನ ದಿನಾನೇ ಸಿಎಂ ಸಂಕಲ್ಪ ಎದುರಾಗಿದೆ.
ಹೌದು, ಇವತ್ತು ಮಂತ್ರಾಲಯಕ್ಕೆ ಹೋಗಿದ್ರು.
ಸಿಎಂ ಸಿದ್ದರಾಮಯ್ಯನವರ ನಂತರ
ಆ ಸಂದರ್ಭದಲ್ಲಿ ಹೇಳಿದ್ರು, ನೀವು ಸಿಎಂ ಆಗ್ತೀರಾ ಅಂತ ಹೇಳಿ ಕೂಡ DCM DK Shivakumar ಅವ್ರಿಗೆ.
ಖುಷಿ ಆಗಿರುತ್ತೆ ಅವ್ರಿಗೆ ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಹೌದು,
ನೋಡಿ, ಸಿಎಂ ಸಿದ್ದರಾಮಯ್ಯನವರ ನಂತರ ಸತೀಶ್ಗೆ ಪಟ್ಟ ಸಿಗುತ್ತಾ? ಯತೀಂದ್ರ ಸಿದ್ದರಾಮಯ್ಯನವರ ಮಾತಿಗೆ DK Shivakumar ಅವರು ಸೈಲೆಂಟ್ ಆದ್ರ? ಪುತ್ರ ಯತೀಂದ್ರ ಮೂಲಕ ಚೆಕ್ಮೇಟ್ ಅನ್ನ ಇಟ್ರ ಮುಖ್ಯಮಂತ್ರಿಗಳು. ಡಿಕೆಶಿ ಪರ್ಯಾಯವಾಗಿ ಕೈನಲ್ಲಿ ನಾಯಕತ್ವವನ್ನ ಆರಂಭ ಮಾಡ್ತಾರಾ? ಬಲಿಪಾಡ್ಯಮಿ ದಿನವೇ ಡಿಕೆಶಿ ಸಿಎಂ ಸಂಕಲ್ಪ. ಸಿಎಂ ಸಿದ್ದರಾಮಯ್ಯನವರ ನಂತರ ಸತೀಶ್ಗೆ ಪಟ್ಟಾನ?
ಈ ಬಾರಿ ಏನಾದ್ರೂ ಪಟ್ಟ ಒಲಿಯುತ್ತೆ.
ಯತೀಂದ್ರ ಸಿದ್ದರಾಮಯ್ಯನವರ ಮಾತಿಗೆ ಶೇಕ್ ಆಗ್ಬಿಟ್ಟಿದ್ದಾರೆ ಡಿಕೆಶಿ. ಪುತ್ರ ಯತೀಂದ್ರ ಅವರು ಇಟ್ಟಂತಹ ಚೆಕ್ಮೇಟ್ ಏನಿದೆಯಲ್ಲ, ಆ ಚೆಕ್ಮೇಟ್ಗೆ DCM DK Shivakumar ಅವರು ಉತ್ತರವನ್ನ ಕೊಟ್ಟೇ ಕೊಡ್ತಾರೆ. ಈಗ ನೋಡಿ, DK Shivakumar ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಈಗ ನಾರ್ಮಲ್ ಆಗಿ ಗೆಲ್ಲಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ 136 ವಿಧಾನಸಭಾ ಕ್ಷೇತ್ರದಲ್ಲಿ.
ಹೌದು. ಹೌದು, ಸುಮ್ಮನೆ ಅಲ್ಲ, ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ DCM DK Shivakumar ಅವರು, ಮುಂದಾಳತ್ವವನ್ನು ವಹಿಸಿ.
ಅವಾಗ
ಅಷ್ಟಿದ್ರೆ ಗೆಲ್ಲೋಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ.
ಇಲ್ಲ. ಇನ್ನೊಂದೇನಂತಂದ್ರೆ ಇವರು ಒಂದಷ್ಟು ಪ್ಲಾನ್ಗಳನ್ನ ಮಾಡಿದ್ರು, ಜನರಿಗೆ ಗ್ಯಾರಂಟಿ ಕೊಡ್ಬೇಕು ಅಂತ.
ಹಾ. ಹೌದು, ಜನರು.
ಫ್ರೀಯಾಗಿ ಏನಾದ್ರು ಕೊಟ್ರೆ ಜನರು ವೋಟ್ ಹಾಕ್ತಾರೆ, ಇಲ್ಲ ಅಂತಂದ್ರೆ ಇಲ್ಲ ಅಂತ 5 ಗ್ಯಾರಂಟಿಗಳನ್ನ ತಂದ್ರು. ಅನ್ನ ಭಾಗ್ಯ 10 ಕೆಜಿ ಅಕ್ಕಿಯನ್ನ ತಂದ್ರು. ಗೃಹ ಜ್ಯೋತಿ 200 ಯೂನಿಟ್ ವಿದ್ಯುತ್ತನ್ನ ಫ್ರೀಯಾಗಿ ಕೊಡ್ತೀವಿ ಅಂದ್ರು.
ಎಸ್, ಗೃಹಲಕ್ಷ್ಮಿ 2000 ರೂಪಾಯಿ ಹಣ.
ಗೃಹಲಕ್ಷ್ಮಿ ಪ್ರತಿ ಮನೆಯ ಹೆಣ್ಣು ಮಕ್ಕಳಿಗೆ, ಅಂದ್ರೆ ಅತ್ತೆ ಆಗಿರ್ಬೋದು ಸೊಸೆ ಆಗಿರ್ಬೋದು, ಪ್ರತಿ ಮನೆಯ ಅಕೌಂಟ್ಗೆ 2-2 ಸಾವಿರ ರೂಪಾಯಿ ಬರುತ್ತೆ.
ಎಸ್, ಯುವ ನಿಧಿ.
ಆಮೇಲೆ ಯುವ ನಿಧಿ, ಏನು ಕೆಲಸ ಕಾರ್ಯ ಇಲ್ಲದೆ ಇರುವಂತ, ಅಂದ್ರೆ ಕೆಲಸವನ್ನ ನಿರುದ್ಯೋಗ ಸಮಸ್ಯೆಯನ್ನ ಯಾರ್ಯಾರು ಎದುರಿಸ್ತಾ ಇದ್ದೀರಿ ಅವ್ರಿಗೆ 2,500 ರೂಪಾಯಿ ಅಕೌಂಟಿಗೆ ಬರುತ್ತೆ ಅಂತಂದ್ರು.
ನಿರುದ್ಯೋಗ ಸಮಸ್ಯೆಯನ್ನು ಯಾರೇ ಅನುಭವಿಸ್ತಿದ್ದಾರೆ? ಸರಿ.
ಅದು ಕೂಡ ಒಂದ್ ಕಡೆ ಯುಟಿಲೈಸ್ ಮಾಡ್ಕೊಂಡ್ರು ಜನ. ಇನ್ನು ಶಕ್ತಿ ಯೋಜನೆ, ಇದನ್ನ ಕೇಳ್ಬೇಕಾ? ಇವತ್ತಿಗೂ ಕೂಡ ಬಸ್ಗಳು ಫಿಲ್ಲೋ ಫಿಲ್ಲು, 2.5 ವರ್ಷ ಆದ್ರೂ ಕೂಡ ಇದ್ರ ಚಾರ್ಮು ಮಾತ್ರ ನಿಂತಿಲ್ಲ. ಇನ್ನು ಮಿಕ್ಕದಂತಹ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, ಹಾಗೆ ಏನು
ಅದರಲ್ಲಿ ವೆರಿ ಆಗಿದ್ರು ಕೂಡ ಈ ಶಕ್ತಿ ಯೋಜನೆಯಲ್ಲಿ ಯಾವುದೇ ರೀತಿಯಾದಂತಹ ವೆರಿ ಆಗಿಲ್ಲ ಅಂತ ಹೇಳ್ಬೋದು.
ಕಡಿಮೆ ಹಾಗೆ ಇಲ್ಲ.
ಹೌದು.
ಆಕ್ಚುಲಿ ಹೇಳ್ಬೇಕಂತಂದ್ರೆ ಹೆಣ್ಮಕ್ಳಂತೂ ರಾಜ್ಯದ ಮೂಲೆ ಮೂಲೆಗೂ ಕೂಡ ಫ್ರೀಯಾಗಿ ಸುತ್ತಾಡ್ತಾ ಇದ್ದಾರೆ. ಹೆಂಗೋ ಸಿಎಂ ಸಿದ್ದರಾಮಯ್ಯನವರು DK Shivakumar ಅವರ ಮುಂದಾಳತ್ವದಲ್ಲಿ ನಮ್ಗೆ ಫ್ರೀ ಬಸ್ ಯೋಜನೆ ಸಿಕ್ತು. 5 ಗ್ಯಾರಂಟಿಯಲ್ಲಿ 4 ಗ್ಯಾರಂಟಿ ಗಾಳಿಗೆ ಹೋದ್ರು ಕೂಡ ನಮ್ಗೇನ್ ಟೆನ್ಷನ್ ಇಲ್ಲ, ನಮ್ಗೆ ಫ್ರೀ ಬಸ್ ಇದೆ, ಅಷ್ಟು ಸಾಕಪ್ಪ ಅಂತ ಎಷ್ಟೋ ಜನ ಹೆಣ್ಮಕ್ಳು ನಿಟ್ಟುಸಿರನ್ನ ಬಿಡ್ತಿದ್ದಾರೆ.
ಬಟ್ ಆದ್ರೂ ಕೂಡ ಅವ್ರಿಗೆ ಸ್ಯಾಟಿಸ್ಫೈ ಇಲ್ಲ ಇದಕ್ಕೆ.
ಹೌದು, ಹಂಗೆ ಆಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಒಟ್ಟಾರೆಯಾಗಿ DCM DK Shivakumar ಅವರಿಗೆ ಇವತ್ತು ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಕಡೆ ಚೆಕ್ಮೇಟ್ ಅನ್ನ ಇಡುವಂತಹ ಕೆಲಸ ಆಯ್ತು.
ಹ್ಮ್
ಬಟ್ DCM DK Shivakumar ಅವರು ಮುಂದಿನ ದಿನದಲ್ಲಿ ಅಂದ್ರೆ ನಾಳೆನೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನ್ ಕೌಂಟರ್ ಅನ್ನ ಕೊಡ್ತಾರೆ, ಈ ಕೌಂಟರ್ ಕೊಡ್ತಾರಾ ಇಲ್ವಾ? ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಗನೇ ಕೊಟ್ಟಿರೋದ್ರಿಂದ ಯಾವ ರೀತಿ ಇದನ್ನ ನಿಭಾಯಿಸ್ತಾರೆ ಏನು ಅನ್ನೋದನ್ನ
ಹೌದು, ಯಾವ ಇಂಟೆನ್ಷನ್ ಇಟ್ಕೊಂಡು ಮಾತನಾಡಿದ್ರು ಆ ರೀತಿಯಾಗಿ.
ಅದನ್ನ ಕಾದ್ ನೋಡ್ಲೇಬೇಕಾಗತ್ತೆ.
ಹಾ.